ನಮಸ್ಕಾರ, NCIB times ಮೀಡಿಯಾಗೆ ಸ್ವಾಗತ. ಇವತ್ತು ಬಹಳ ವಿಶೇಷವಾಗಿರುವಂತಹ ಮಾಹಿತಿಯೊಂದನ್ನ ಕೊಡ್ತಾ ಇದ್ದೀನಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಅತಿ ಶ್ರೀಮಂತ 10 ದೇವಸ್ಥಾನಗಳು ಯಾವುದು ಅನ್ನುವಂಥದ್ರ ಬಗ್ಗೆ. ಕರ್ನಾಟಕ ತನ್ನ ಶ್ರೀಮಂತ ಇತಿಹಾಸ, ಸಂಸ್ಕೃತಿ ಹಾಗೂ ಧಾರ್ಮಿಕ ಪರಂಪರೆಗೆ ಹೆಸರುವಾಸಿಯಾಗಿದೆ. ರಾಜ್ಯದಲ್ಲಿ ಹಲವಾರು ದೇವಸ್ಥಾನಗಳು ಶತಮಾನಗಳಿಂದ ಭಕ್ತರ ಆಕರ್ಷಣೆಯ ಕೇಂದ್ರ. ಇವುಗಳಲ್ಲಿ ಕೆಲವು ಅಪಾರ ಸಂಪತ್ತಿನಿಂದಾಗಿ ಅತಿ ಶ್ರೀಮಂತ ಅಂತ ಹೇಳಿ ಗುರುತಿಸಲ್ಪಟ್ಟಿದೆ. ಹಾಗಿದ್ರೆ ಟಾಪ್ 10 ದೇವಸ್ಥಾನಗಳು ಯಾವುದು ಅಂತ ನೋಡೋಣ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಮುಖ ಯಾತ್ರಾ ಸ್ಥಳ ಅಂತಾನೆ ಹೇಳಬಹುದು. ಶಿವನಿಗೆ ಸಮರ್ಪಿತವಾಗಿರುವಂತಹ ಈ ದೇವಸ್ಥಾನವು ಭಕ್ತರಿಗೆ ಸಲ್ಲಿಸಲಾಗುವಂತಹ ಕಾಣಿಕೆ ಹಾಗೂ ದಾನಗಳಿಂದಲೇ ಶ್ರೀಮಂತ ದೇವಸ್ಥಾನ ಅನ್ನಿಸ್ಕೊಂಡಿದೆ. ಇನ್ನು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಸರ್ಪದೋಷ ನಿವಾರಣೆಗೆ ಇದು ಪ್ರಸಿದ್ಧವಾಗಿದ್ದು ದೇಶದಾದ್ಯಂತ ಜನರನ್ನ ಆಕರ್ಷಣೆ ಮಾಡುತ್ತೆ. ಇದರ ಆದಾಯವು ಪೂಜೆ ಹಾಗೂ ಕಾಣಿಕೆಯಿಂದ ಬರುತ್ತೆ ಅಂತ ಹೇಳಲಾಗಿದೆ. ಇನ್ನು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಮೂರನೇ ಸ್ಥಾನದಲ್ಲಿ. ಉಡುಪಿ ಜಿಲ್ಲೆಯಲ್ಲಿ ಶಕ್ತಿಪೀಠವಾಗಿ ಇದು ಪ್ರಸಿದ್ಧ. ಈ ದೇವಸ್ಥಾನಕ್ಕೆ ಚಿನ್ನ, ಬೆಳ್ಳಿ ಹಾಗೂ ಹಣದ ರೂಪದಲ್ಲಿ ದಾನಗಳು ಬರುತ್ತೆ. ನಾಲ್ಕನೇ ಸ್ಥಾನದಲ್ಲಿ ಶೃಂಗೇರಿಯ ಶಾರದಾಂಬ ದೇವಸ್ಥಾನ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸರಸ್ವತಿ ದೇವಿಗೆ ಇದು ಸಮರ್ಪಿತವಾಗಿರುವಂತಹ ದೇವಸ್ಥಾನ. ಶಂಕರಾಚಾರ್ಯರಿಂದ ಸ್ಥಾಪಿತವಾದ ಶೃಂಗೇರಿ ಮಠದ ಭಾಗ. ಇದು ತನ್ನ ಸಂಪತ್ತು ಹಾಗೂ ಪ್ರಾಚೀನತೆಗೆ ಹೆಸರುವಾಸಿ. ಐದನೇ ಸ್ಥಾನದಲ್ಲಿ ಉಡುಪಿಯ ಶ್ರೀಕೃಷ್ಣ ಮಠ. ಮಧ್ವಾಚಾರ್ಯರಿಂದ ಸ್ಥಾಪಿತವಾಗಿರುವಂತಹ ಈ ದೇವಸ್ಥಾನ ಭಕ್ತರ ಕಾಣಿಕೆಯಿಂದ ಹಾಗೂ ಭೂಮಿಯ ಸಂಪತ್ತಿನಿಂದ ಶ್ರೀಮಂತವಾಗಿದೆ. ಆರನೇ ಸ್ಥಾನದಲ್ಲಿ ಮೈಸೂರಿನ ಚಾಮುಂಡಿ ದೇವಸ್ಥಾನ. ಇದು ಚಾಮುಂಡಿ ಬೆಟ್ಟದ ಮೇಲಿದ್ದು ದಸರಾ ಉತ್ಸವದ ಸಮಯದಲ್ಲಿ ಲಕ್ಷಾಂತರ ಭಕ್ತರನ್ನ ಆಕರ್ಷಣೆ ಮಾಡುತ್ತೆ. ಏಳನೇ ಸ್ಥಾನದಲ್ಲಿ ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ. ಇದು ಬಹಳ ದೊಡ್ಡ ಗಾತ್ರದ ಗೋಪುರ ಹಾಗೂ ಭಕ್ತರ ದಾನಗಳಿಂದಾಗಿ ಶ್ರೀಮಂತವಾಗಿದೆ. ಎಂಟನೆಯ ಸ್ಥಾನದಲ್ಲಿ ಮುರುಡೇಶ್ವರ ಶಿವ ದೇವಸ್ಥಾನ. ಇಲ್ಲಿ ಜಗತ್ತಿನ ಎರಡನೇ ಅತಿ ಎತ್ತರದ ಶಿವನ ವಿಗ್ರಹ ಇದೆ. ಪ್ರವಾಸಿಗರು ಹಾಗೂ ಭಕ್ತರಿಂದ ಇದು ಆದಾಯವನ್ನ ಗಳಿಸುತ್ತೆ. ಒಂಬತ್ತನೇ ಸ್ಥಾನದಲ್ಲಿ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ದಕ್ಷಿಣ ಕನ್ನಡದಲ್ಲಿ ಶಕ್ತಿ ದೇವತೆಗೆ ಇದು ಸಮರ್ಪಿತ ಅಂತಲೇ ಹೇಳಬಹುದು. ಇನ್ನು ಸವದತ್ತಿ ಯಲ್ಲಮ್ಮನ ದೇವಸ್ಥಾನ 10ನೇ ಸ್ಥಾನದಲ್ಲಿ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ಜಾತ್ರೆಯ ಸಮಯದಲ್ಲಿ ದೊಡ್ಡ ಪ್ರಮಾಣದ ಆದಾಯವನ್ನ ಪಡೆಯುತ್ತೆ. ಈ ದೇವಾಲಯದ ಸಂಪತ್ತು ಭಕ್ತರ ಶ್ರದ್ಧೆ, ದಾನ ಹಾಗೂ ಐತಿಹಾಸಿಕ ಪ್ರಾಮುಖ್ಯತೆಯಿಂದ ಬರುವಂಥದ್ದು. ಇವು ಕರ್ನಾಟಕದ ಧಾರ್ಮಿಕ ಹಾಗೂ ಆರ್ಥಿಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಒಟ್ಟಾರೆಯಾಗಿ ಕರ್ನಾಟಕದ 10 ಟಾಪ್ 10 ಶ್ರೀಮಂತ ದೇವಸ್ಥಾನಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ವಿ. ನಿಮ್ಗೆ ಈ ಬಗ್ಗೆ ಏನನ್ನಿಸ್ತು? ನೀವು ಯಾವ ದೇವಸ್ಥಾನಕ್ಕೆ ಇತ್ತೀಚೆಗೆ ಭೇಟಿಯನ್ನ ಕೊಟ್ಟಿದ್ರಿ? ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.